ಹಾಯ್ ಫ್ರೆಂಡ್ಸ್, ಈ ವರ್ಷ ಟಿ ನರಸೀಪುರದಲ್ಲಿ ತುಂಬ ಅದ್ಧೂರಿಯಾಗಿ mahakumbh mela ನಡೆದಿದೆ. ಅಲ್ಲಿ ವಿಶೇಷ ತಿಳ್ಕೊಳ್ಳೋಣ ಬನ್ನಿ. ಸರ್, ಇಲ್ಲಿ ಈ ವರ್ಷದ ಕುಂಭಮೇಳದ ವಿಶೇಷ ಏನಿದೆ ಸರ್?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮಹಾಲಕ್ಷ್ಮೀ ಸಮೇತ ಗುಂಜಾ ನರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ. ಈ ವರ್ಷದ ಕುಂಭಮೇಳ ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಮೊದಲು ಈ ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಈ ಕ್ಷೇತ್ರದ ಮಹಿಮೆ ಏನಪ್ಪ ಅಂತ ಹೇಳಿದ್ರೆ, ಇದು ಗುಂಜಾ ನರಸಿಂಹಸ್ವಾಮಿ ಅನ್ನುವಂತಹ ದೇವಾಲಯ. ಗುಂಜಾ ನರಸಿಂಹಸ್ವಾಮಿ ಅಂತ ಹೇಳಿದ್ರೆ ಸ್ವಾಮಿ ಗುಲಗಂಜಿಯನ್ನು ಹಿಡ್ಕೊಂಡು ಕುಳಿತುಕೊಂಡಿದ್ದಾರೆ. ಸ್ವಾಮಿ ಗುಲಗಂಜಿಯನ್ನು ಹಿಡ್ಕೊಂಡು ಏನಪ್ಪ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಮೊದಲು ಒಬ್ಬ ಅಗಸನಿಗೆ ಕನಸಲ್ಲಿ ಬಂದ ಸ್ವಾಮಿ ಹೇಳ್ತಾರೆ, ನಾನು ಒಂದು ವಲ್ಮೀಕದಲ್ಲಿದ್ದೀನಿ, ಅಂದರೆ ಹುತ್ತದಲ್ಲಿದ್ದೀನಿ ಅಂತ ತೆಗೆದು ದೇವಸ್ಥಾನವನ್ನು ಕಟ್ಟು ಅಂತ ಹೇಳ್ತಾರೆ. ಅವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ನಾನೊಬ್ಬ ಪಾಮರ, ಪರಮಾತ್ಮ ನನಗೆ ಅನುಗ್ರಹ ಮಾಡಿದ್ದಾನಲ್ಲ ಅಂತ ಹೇಳಿ ಬೆಳಗ್ಗೆ ಹೋಗಿ ಆ ಹುತ್ತದ ಹತ್ರ ನೋಡಿದ್ರೆ ಹುತ್ತದಲ್ಲಿ ವಿಗ್ರಹ ಉಂಟು. ಅದನ್ನು ತೆಗೆದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಆದರೆ ಬಡವನಾಗದ ಕಾರಣ ಪರಮಾತ್ಮ ನನಗೆ ದುಡ್ಡಿನ ವ್ಯವಸ್ಥೆ ಇಲ್ಲ, ನೀನೇ ಸಹಾಯವನ್ನು ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಸ್ವಾಮಿ ಕನಸಿನಲ್ಲಿ ಬಂದು ಹೇಳ್ತಾರೆ, ನೀನೇನು ಯೋಚನೆ ಮಾಡಬೇಡ, ನೀನು ಬಟ್ಟೆಯನ್ನು ಒಗಿತಾ ಇದೆಯಲ್ಲ ಬಂಡೆ, ಆ ಬಂಡೆಯ ಕೆಳಗಡೆ ನಿಧಿ ಇದೆ, ಆ ನಿಧಿಯನ್ನು ತೆಗೆದು ದೇವಸ್ಥಾನವನ್ನು ಕಟ್ಟು ಅಂತ ಹೇಳಿ ಕನಸಿನಲ್ಲಿ ಅವರಿಗೆ ಸ್ವಾಮಿ ಅನುಗ್ರಹವನ್ನು ಮಾಡ್ತಾರೆ. ಭಾಳ ಸಂತೋಷ ಆಗುತ್ತೆ. ಬೆಳಗ್ಗೆ ಹೋಗಿ ಅವನು ಬಟ್ಟೆಯನ್ನು ಒಗಿತಾ ಇದ್ದಂತಹ ಬಂಡೆಯನ್ನು ಜರುಗಿಸಿ ನೋಡಿದ್ರೆ ಅದರ ಕೆಳಗಡೆ ನಿಧಿ ಇರುತ್ತೆ. ಆ ನಿಧಿಯನ್ನು ತೆಗೆದು ಗರ್ಭಾಲಯ ಹಾಗೂ ಶುಕನಾಶಿನಿಯಂತಹ ಎರಡು ಅಂಕಣವನ್ನು ಕಟ್ಟಿಸ್ತಾನೆ. ಅದು ಕಟ್ಟಿಸಿ ಆದಮೇಲೆ ಅವನಿಗೆ ಸ್ವಾಮಿ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ನಿನಗೇನು ಬರಬೇಕು ಕೇಳ್ಕೊ ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ನನಗೆ ಕಾಶಿಗೆ ಹೋಗ್ಬೇಕಂತ ತುಂಬ ಆಸೆ ಇದೆ, ಕಾಶಿಗೆ ಕಳಿಸ್ಕೊಡಿ ನನ್ನ ಅಂತ. ಅಲ್ಲ ಹುಚ್ಚಪ್ಪ, ನಿನಗೆ ಮೋಕ್ಷವನ್ನೇ ಕೊಡ್ಲಿಕ್ಕೆ ಬಂದಿದ್ದೀನಿ ಇಲ್ಲಿ, ನೀನು ಕಾಶಿಗೆ ಹೋಗಿ ಏನನ್ನ ಮಾಡ್ತೀಯ ನೀನು ಅಂತ ಕೇಳ್ಕೊಂಡಾಗ ಅವನು ಹೇಳ್ತಾನೆ, ನನಗೆ ಕಾಶಿಯಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು, ಅಂದರೆ ಈಗಿನ ಪ್ರಯಾಗ್ರಾಜ್ ಅಲಹಾಬಾದ್ ಅಲ್ಲಿ ಸ್ನಾನ ಮಾಡಬೇಕು, ಹಾಗೂ ವಿಶ್ವನಾಥ ಸ್ವಾಮಿಯ ದರ್ಶನವನ್ನು ಮಾಡಬೇಕು, ಭೈರವ ದರ್ಶನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾನೆ. ಆಗ ಸ್ವಾಮಿ ಹೇಳ್ತಾರೆ, ಶತಾಬ್ದ್ಯಂ ಕಾಶಿವಾಸಿನ್ಯಾಹ ತದರ್ಧಕಂ ಗೋದಾವರ್ಯಾಹ ದಿನಮೇಕಂ ಗಜಾರಣ್ಯೆ ಮುಕ್ತಿರ್ಭವತಿ ನ ಸಂಶಯ ಅಂತ. ಅಂದರೆ 100 ವರ್ಷಗಳ ಕಾಲ ಕಾಶಿಯಲ್ಲಿ ವಾಸ ಮಾಡಿದ್ರೆ ಏನು ಪುಣ್ಯ ಬರುತ್ತೆ, ಅದೇ ಪುಣ್ಯ 50 ವರ್ಷಗಳ ಕಾಲ ಗೋದಾವರಿ ತೀರದಲ್ಲಿ ವಾಸ ಮಾಡಿದ್ರೆ ಬರುತ್ತೆ. ದಿನಮೇಕಂ ಗಜಾರಣ್ಯ, ಒಂದೇ ಒಂದು ದಿವಸ ಗಜಾರಣ್ಯದಲ್ಲಿ ವಾಸ ಮಾಡೋದು ಅದೇ ಪುಣ್ಯ ಬರುತ್ತೆ. ಹಾಗಾಗಿ ಇದೆಲ್ಲವೂ ದಂಡಕಾರಣ್ಯ, ಅದರೊಳಗೂ ಆನೆಗಳು ವಾಸ ಮಾಡುವಂತಹ ಜಾಗ ಆಗಿರುವುದರಿಂದ ಅದಕ್ಕೆ ಗಜಾರಣ್ಯ. ಅದರಲ್ಲೂ ವಿಶೇಷವಾಗಿ ಗಜೇಂದ್ರ ಅನ್ನುವಂಥ ಆನೆಗೆ ಮೋಕ್ಷವನ್ನೇ ಕೊಟ್ಟಿದ್ದೀನಿ, ನಿನಗೂ ಮೋಕ್ಷವನ್ನೇ ಕೊಡ್ತೀನಿ ಅಂತ ಹೇಳಿ ಶುಕನಾಶಿನಿ ಎರಡನೇ ಬಾಗಿಲಿನ ನಮಗೆ ಮೋಕ್ಷವನ್ನು ಕೊಟ್ಟಿರುವಂತಹ ದಿವ್ಯ ಕ್ಷೇತ್ರ ಇದು. ಅಲಹಾಬಾದ್ ಅಥವಾ ಪ್ರಯಾಗ್ರಾಜ್ನಲ್ಲಿ ಇವತ್ತಿನ ದಿವಸ ಹೇಗೆ ತ್ರಿವೇಣಿ ಸಂಗಮ ಉಂಟು, ಗಂಗಾ ಯಮುನಾ ಸರಸ್ವತಿ, ಹಾಗೆ ಇಲ್ಲೂ ಸಹ ಕಪಿಲ ಕಾವೇರಿ ಸ್ಫಟಿಕ ಸರೋವರ ಅನ್ನುವಂತಹ ಮೂರು ನದಿಗಳು ಸಂಗಮಿಸುವಂತಹ ದಿವ್ಯ ಕ್ಷೇತ್ರ. ಅಲ್ಲಿ ಸರಸ್ವತಿ ಅನ್ನುವಂಥದ್ದು ಗುಪ್ತಗಾಮಿನಿ ಆದರೆ ಇಲ್ಲಿ ಸ್ಫಟಿಕ ಸರೋವರ ಅನ್ನುವಂಥದ್ದು ಗುಪ್ತಗಾಮಿನಿ.
ಅಲ್ಲಿ ವಿಶ್ವನಾಥ ಸ್ವಾಮಿ ಇದ್ದ ಹಾಗೆ ಆ ಕಡೆ ದಡದಲ್ಲಿ ಅಗಸ್ತ್ಯೇಶ್ವರ ಸ್ವಾಮಿಯ ದೇವಸ್ಥಾನ ಉಂಟು. ಅಲ್ಲಿ ಭೈರವ ಇದ್ದ ಹಾಗೆ ಭಿಕ್ಷೇಶ್ವರ ಅನ್ನುವಂತಹ ಮತ್ತೊಂದು ದೇವಸ್ಥಾನ ಉಂಟು. ಹಾಗಾಗಿ ಕಾಶಿಗೆ ಸಮಾನವಾಗಿರೋ ಕ್ಷೇತ್ರವೇ ಆಗಿದೆ ಇದು. ಆದರೆ ಅದಕ್ಕಿಂತ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಈಶ್ವರ ಮಾತ್ರ ಇದ್ದಾನೆ, ಇಲ್ಲಿ ಹರಿಹರ ಇಬ್ಬರೂ ಇದ್ದೀವಿ. ಹಾಗಾಗಿ ಕಾಶಿಗಿಂತಲೂ ಒಂದು ಗುಲ್ಗಂಜಿ ತೂಕ ಪುಣ್ಯ ಹೆಚ್ಚಾಗಿ ಸಿಕ್ಕತ್ತೆ ಅಂತ ಹೇಳಿ ಸ್ವಾಮಿ ಗುಲ್ಗಂಜಿಯನ್ನು ಹಿಡಿದುಕೊಂಡು ಕುಳ್ಕೊಂಡಿರುವಂತಹ ಜಾಗ. ಹಾಗಾಗಿ ಸ್ವಾಮಿಗೆ ಗುಂಜಾ ನಾರಸಿಂಹಸ್ವಾಮಿ ಅಂತ ಅನ್ವರ್ಥ ನಾಮ ಉಂಟು. ಸ್ವಾಮಿ ಮೋಕ್ಷವನ್ನು ಕೊಡ್ಲಿಕ್ಕೋಸ್ಕರ ಕುಳಿತುಕೊಂಡಿರುವಂತಹ ಸ್ವಾಮಿ. ಹಾಗಾಗಿ ಮೋಕ್ಷ ನಾರಸಿಂಹಸ್ವಾಮಿ ಅಂತಲೂ ಸಹ ಸ್ವಾಮಿಯನ್ನ ನಾಮಕರಣಿಸಿದ್ದಾರೆ. ಈ ಕ್ಷೇತ್ರಕ್ಕೆ ಭಾಸ್ಕರ ಕ್ಷೇತ್ರ ಅಂತ ಹೆಸರು. ಭಾಸ್ಕರ ಅಂದರೆ ಸೂರ್ಯ ಭಗವಾನ್. ಸೂರ್ಯ ಭಗವಾನು ಕೃತಯುಗದ ಅಂತ್ಯದಲ್ಲಿ ನರಸಿಂಹಸ್ವಾಮಿಯನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ. 1000 ವರ್ಷ ಇದೇ ಜಾಗದಲ್ಲಿ ತಪಸ್ಸನ್ನು ಮಾಡಿದ ಮೇಲೆ ಅವನಿಗೆ ನರಸಿಂಹಸ್ವಾಮಿ ಪ್ರತ್ಯಕ್ಷ ಆಗ್ತಾರೆ. ನಿನಗೇನು ಬರಬೇಕು ಕೇಳ್ಕೊ ಅಂತ ಹೇಳಿದಾಗ ಆಗ ಆ ಭಾಸ್ಕರ ಹೇಳ್ತಾನೆ, ನನಗೆ ಯಾವ ವರವೂ ಬೇಡ, ನಾನು ತಪಸ್ಸನ್ನು ಮಾಡಿರೋ ಉದ್ದೇಶ ನಿನ್ನನ್ನು ನೋಡಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ, ನೀನು ಅವತಾರವನ್ನು ಮಾಡಿದಾಗ ಸಾಯಂಕಾಲ ಆಗಿತ್ತು, ದರ್ಶನವನ್ನು ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ದರ್ಶನವನ್ನು ಕೊಟ್ಟಿದ್ದೀಯಾ, ಬಹಳ ಸಂತೋಷ ಆಯಿತು. ಆದರೆ ಮುಂದೆ ಬರುವಂತಹ ಜನರಿಗೆಲ್ಲರಿಗೂ ತಪಸ್ಸು ಮಾಡುವಂತಹ ಶಕ್ತಿ ಇರೋದಿಲ್ಲ, ಅವರಿಗೆಲ್ಲ ಹೇಗೆ ಮೋಕ್ಷವನ್ನು ಕೊಡ್ತೀಯಾ? ಹಾಗಾಗಿ ತಾವು ಇಡೀ ಜಾಗದಲ್ಲಿ ನೆಲೆಸಬೇಕು ಅಂತ ಹೇಳಿ ಪರಮಾತ್ಮನ ಪ್ರಾರ್ಥನೆ ಮಾಡ್ಕೊಳ್ತಾನೆ ಸೂರ್ಯ. ಆವಾಗ ಸ್ವಾಮಿ ನಕೃತಂ ದೈವ ಸಂಗೇಶ್ಚ ನಕೃತಂ ವಿಶ್ವಕರ್ಮಣ ಸ್ವೇಚ್ಛೆಯ ಕ್ರೀಡತೆ ತತ್ರ ಇಚ್ಛಾರೂಪಂ ವಿರಾಜಿತಃ ಅಂತ ಹೇಳಿ ಸ್ವಾಮಿ ಯಾವುದೋ ವಿಶ್ವಕರ್ಮ ಕೂತ್ಕೊಂಡು ಕೆತ್ತಿರುವಂತಹ ದೇವರಲ್ಲ, ಯಾವುದೋ ದೇವತಾ ಸಮೂಹ ಪ್ರತಿಷ್ಠೆ ಮಾಡಿರುವಂತಹ ದೇವರಲ್ಲ. ಸ್ವಾಮಿ ಸ್ವಯಂ ವ್ಯಕ್ತನಾಗಿ ಸ್ವಯಂಭುವಾಗಿ ತಾನು ಇಲ್ಲಿ ಉಳ್ಕೊಂಡಿರುವಂತಹ ಜಾಗ. ಹಾಗಾಗಿ ಇದಕ್ಕೆ ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೇಳ್ತಾರೆ. ಇದು ಉದ್ಭವ ಕ್ಷೇತ್ರ ಅಲ್ಲ. ಅದನ್ನು ಮತ್ತೆ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಬರುವಂತಹ ಭಕ್ತಾದಿಗಳೆಲ್ಲರಿಗೂ ಇದು ಉದ್ಭವ ಕ್ಷೇತ್ರ ಉದ್ಭವ ಕ್ಷೇತ್ರ ಅಂತ ಕೇಳಿ ಹೇಳುವಂತಹ ಒಂದು ಪ್ರತೀತಿ ಬಂದಿದೆ. ಉದ್ಭವಕ್ಕೂ ಸ್ವಯಂ ವ್ಯಕ್ತ ಕ್ಷೇತ್ರಗಳು ಬಹಳ ವ್ಯತ್ಯಾಸ ಉಂಟು. ಇದು ತಿರುಪತಿಯಲ್ಲಿ ಹೇಗೆ ಸ್ವಾಮಿ ವ್ಯಕ್ತನಾಗಿದ್ದಾನೋ ಹಾಗೆ ಇಲ್ಲೂ ಸಹ ಸ್ವಾಮಿ ವ್ಯಕ್ತನಾಗಿರುವಂತಹ ಕ್ಷೇತ್ರ. ಹಾಗಾಗಿ ಇದಕ್ಕೆ ಸ್ವಯಂ ವ್ಯಕ್ತ ಕ್ಷೇತ್ರ, ಸ್ವಯಂ ಅಂದರೆ ಸ್ವಾಮಿಯೇ ತನ್ನ ತಾನೇ ವ್ಯಕ್ತವಾಗಿರುವಂತಹ ಕ್ಷೇತ್ರವಾಗಿದೆ. ಇದು 108 ವೈಷ್ಣವ ದಿವ್ಯ ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ ಸುಮಾರು 38 ಲಕ್ಷ ವರ್ಷ ಆಗಿದೆ. 38 ಲಕ್ಷ ವರ್ಷ ಯಾಕೆ ಅಂತ ಹೇಳಿದ್ರೆ, ಕೃತಯುಗದ ಅಂತ್ಯದಲ್ಲಿ ನರಸಿಂಹಸ್ವಾಮಿ ಅವತಾರ ಆಗಿರುವಂಥದ್ದು. ಆ ನರಸಿಂಹಸ್ವಾಮಿಯ ಅವತಾರ ಆದ ನಂತರ 1000 ವರ್ಷ ಸೂರ್ಯ ಭಗವಾನ್ ತಪಸ್ ಮಾಡಿರುವಂತಹ ಕಾಲವಾಗಿದ್ದರಿಂದ ಸುಮಾರು 38 ಲಕ್ಷ ವರ್ಷ ಆಗಿರಬಹುದು ಅನ್ನುವಂಥದ್ದು. ಅದು ಇವಾಗಿನ ಸ್ವಯಂಭೂ ಅನ್ನುವಂತಹ ಮನ್ವಂತರದಲ್ಲಿ ಆಗಿರೋದ್ರಿಂದ ಅಂತ ಒಂದು ಊಹ ಉಂಟು. ಹಾಗಾಗಿ ಇದರಲ್ಲೂ ವೈಖಾನಸಾಗಮ ರೀತಿಯಲ್ಲಿ ಸ್ವಾಮಿಯ ಕೈಂಕರ್ಯಗಳು ನಡೀತಾ ಇದೆ. ವೈಖಾನಸ ಆಗಮ ಶಾಸ್ತ್ರ, ವೈಖಾನಸ ಆಗಮ ರೀತಿಯಲ್ಲಿ ಕೈಂಕರ್ಯಾದಿಗಳು ನಡೀತಾ ಇದೆ. ಇಲ್ಲಿ ತಿರುಪತಿಯಲ್ಲಿ ಹೇಗೆ ನಡೆಯುತ್ತೋ ಹಾಗೆ ನಡೆಯುವಂತಹ ದಿವ್ಯ ಕ್ಷೇತ್ರಗಳೆಲ್ಲರನ್ನೂ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ, ಎಲ್ಲರಿಗೂ ಸಂಕಲ್ಪ ಸಿದ್ಧಿಯಾಗಲಿ. ಹಾಗಾಗಿ ಈ ಕ್ಷೇತ್ರ ಇಷ್ಟೊಂದು ಮಹಿಮೆ ಇದೆ, ಆದರೆ ಯಾರಿಗೂ ತಿಳಿದಿರಲಿಲ್ಲ ಈ ಕ್ಷೇತ್ರ ಯಾಕೆ ಇಷ್ಟೊಂದು ಮಹಿಮೆ ಇದೆ ಅಂತ ಗೊತ್ತಿಲ್ಲ. ಹಾಗಾಗಿ ನಮ್ಮ ಭಾರತಾದ್ಯಂತ ನಮಗೆ ಪ್ರಯಾಗರಾಜ ಅನ್ನುವಂಥದ್ದು ಒಂದೇ ಜಾಗವೇ ನಮಗೆ ಅಮೃತ ಬಿಂದು ಇರುವಂತಹ ಕ್ಷೇತ್ರ ಅಂತ ನಾವೆಲ್ಲ ತಿಳಿದಿದ್ವಿ. ಆದರೆ ಪುರಾಣದ ಪ್ರಕಾರ ಈ ಥರ ಬಹಳಷ್ಟು ದಿವ್ಯ ಕ್ಷೇತ್ರಗಳುಂಟು. ಅದರಲ್ಲೂ ಪ್ರಯಾಗರಾಜ್ ಇರ್ಬೋದು, ನಾಸಿಕ್ ಇರ್ಬೋದು, ಹರಿದ್ವಾರವಿರ್ಬೋದು, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ಆ ಕ್ಷೇತ್ರಗಳಲ್ಲಿ ಆ ಆ ಕಾಲಗಳಲ್ಲಿ ಕುಂಭಮೇಳ ನಡೆಯುವಂಥದ್ದು ಸಹಜವಾಗಿರುವಂಥದ್ದು. ಅಂದರೆ 3 ವರ್ಷಗಳಿಗೊಂದಲ ಅರ್ಧ ಕುಂಭ, 6 ವರ್ಷಗಳಿಗೆ ಅರ್ಧ ಕುಂಭ, ಪೂರ್ಣ ಕುಂಭ ಅಂತ ಹೇಳಿ 12 ವರ್ಷಗಳಿಗೆ ನಡೆಯುವಂಥದ್ದು. ಅದರೊಳಗೂ ಈ ಸಲ 12 ಸಲ, ಅಂದರೆ ಸೂರ್ಯ 12 ರಾಶಿಗಳನ್ನು 12 ಸಲ ಸುತ್ತಿರೋದ್ರಿಂದ 144 ವರ್ಷ ಆಗಿದೆ. ಹಾಗಾಗಿ ಇದಕ್ಕೆ ವಿಶೇಷ ಇದೆ ಅಂತ ಹೇಳಿ ಈ ಜ್ಯೋತಿಷ್ ವಿಜ್ಞಾನಿಗಳು, ಜ್ಯೋತಿಷ್ ಶಾಸ್ತ್ರಿಗಳು ಈ ವಿಚಾರಗಳನ್ನು ತಿಳಿಸಿದ್ದಾರೆ. ಹಾಗಾಗಿ ಈ ಸಲದ ಕುಂಭಮೇಳಕ್ಕೆ ಬಹಳಷ್ಟು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರಿಗೆ ದಕ್ಷಿಣ ಭಾರತದಲ್ಲಿ ಇರುವಂತಹ ಜನರಿಗೆ ಸೌಕರ್ಯವಿಲ್ಲವೋ ಅಲ್ಲಿ ಹೋಗಿ, ಅಂದರೆ ಪ್ರಯಾಗರಾಜದಲ್ಲಿ ಹೋಗಿ ದರ್ಶನವನ್ನು ಮಾಡುವಂಥದ್ದು, ಸ್ನಾನ ಮಾಡುವಂಥದ್ದು ಯಾರಿಗೆ ಕಷ್ಟ ಆಗ್ತಾ ಇದೆಯೋ ಅಂಥವರು ಈ ಜಾಗದಲ್ಲೂ ಸಹ ಮಾಡಬಹುದು. ಕಾಶಿಗಿಂತಲೂ ಆ ಜಾಗಕ್ಕಿಂತಲೂ ಒಂದು ಗುಲಂಜಿ ತೂಕ ಪುಣ್ಯ ಹೆಚ್ಚಾಗಿ ಸಿಕ್ಕುತ್ತೆ ಅನ್ನುವಂತಹ ಮಂಗಳಶಾಸ್ತ್ರ ಇರುವಂತಹ ದಿವ್ಯ ಕ್ಷೇತ್ರವಾಗಿದೆ. ಹಾಗಾಗಿ ಇಲ್ಲೂ ಸಹ ಈ ಕುಂಭಮೇಳವನ್ನು ಈ ಸಲ ನಡೆಸಲಾಗಿದೆ. ಇದಕ್ಕೆ ಬುನಾದಿಯನ್ನು ನೆನೆಸ್ಕೋಬೇಕಾಗಿರುವಂತಹ ಕಾಲ ಹಾಕಿರುವಂತಹವರು ಬಾಲಗಂಗಾಧರ ಸ್ವಾಮಿಗಳು. ಅವರು 1989ನೇ ಇಸ್ವಿಯಲ್ಲಿ ಮೊದಲನೇ ಕುಂಭಮೇಳವನ್ನು ಸರ್ಕಾರಕ್ಕೆ ಒತ್ತಾಯ ಮಾಡಿ ತಂದು ಅದನ್ನು ನಡೆಸ್ಕೊಟ್ರು. ಹಾಗಾಗಿ ಅವರು ಹಾಕಿಕೊಟ್ಟಿರುವಂತಹ ಈ ದಿವ್ಯವಾದಂತಹ ಒಂದು ಸಂಕಲ್ಪ ಇವತ್ತವರೆಗೂ ನಡ್ಕೊಂಡು ಬರ್ತಾ ಇದೆ. ಯಾರೇ ಸರ್ಕಾರದಲ್ಲಿ ಬಂದರೂ ಸಹ ಅದಕ್ಕೆ ಅನುಗುಣವಾಗಿ ಅವ್ರು ಹೇಳಿರುವಂತಹ ವಾಕನ್ನು ಯಾರು ಚಾಚು ತಪ್ಪದೆ ಅಲ್ಲಗಳಿದೆ ಪರಿಸರ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹೋದ ವರ್ಷಗಳಲ್ಲಿ ನಡೆದಂತಹ ಅರ್ಧ ಕುಂಭ ಅಥವಾ ಸಾಪಾದ ಕುಂಭ ಅವೆರಡೂ ನಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂದರೆ ಲಾಸ್ಟ್ ಟೈಮು ಕೊರೋನಾ ಬಂದಿತ್ತು, ಹಾಗಾಗಿ ಅದು ನಡೀಲಿಲ್ಲ. ಈ ಸಲ ಬಹಳ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರೆಲ್ಲ ಬಂದು ಆಸ್ತಿಕರಾಗಿ ಈ ಕಾರ್ಯವನ್ನು ನಡೆಸಿದ್ದಾರೆ. ಬಹಳ ಸಂತೋಷ ವಿಚಾರ. ಅದರಲ್ಲೂ ಇದು ಪುರಾಣದಲ್ಲಿ ಪ್ರಸಿದ್ಧವಾಗಿರುವಂತಹ ವಿಚಾರ. ಯಾಕೆ ಅಂತ ಹೇಳಿದ್ರೆ ತೀರ್ಥಖಂಡ ಅನ್ನುವಂತಹ ಒಂದು ಭಾಗ ಉಂಟು. ಅದರೊಳಗೆ ಸ್ನಾನಗಳನ್ನು ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು, ಏನನ್ನು ಮಾಡಿದ್ರೆ ಯಾವ ರೀತಿ ಸ್ನಾನವನ್ನು ಮಾಡಿದ್ರೆ ಯಾವ ಪುಣ್ಯ ಬರುತ್ತೆ ಅಂತ ಹೇಳಿ ಆ ವಿಚಾರಗಳನ್ನು ತಿಳಿಸಿದ್ದಾರೆ. ಹಾಗಾಗಿ ಈ ಸಲವೂ ಸಹ ಪಂಚ ಸನ್ಯಾಸಾಧಿಪತಿ ಪೀಠ ಸ್ವಾಮಿಗಳು ಸಹ ನಿನ್ನೆ ಬಂದು ಅವರೂ ಸಹ ಇವತ್ತಿನ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಇಲ್ಲೆಲ್ಲವೂ ಎಲ್ಲರಿಗೂ ಸನ್ಮಂಗಲವಾಗಲಿ ಅಂತಹ ದಿವ್ಯ ಸಂಕಲ್ಪವನ್ನು ಮಾಡಿದ್ದಾರೆ ಅವರೆಲ್ಲನೂ. ಹಾಗಾಗಿ ಪ್ರತಿಯೊಬ್ಬರ ಸಂಕಲ್ಪವು ಅವರವರ ಮನಸ್ಸಿನ ಇಷ್ಟಾರ್ಥಗಳು ಪರಮಾತ್ಮ ಈಡೇರಿಸಲಿ ಅಂತ ಹೇಳಿ ಈ ಮಹಾ ಕುಂಭಮೇಳ ನಡೆದಿದ್ದಕ್ಕೆ ಎಲ್ಲರಿಗೂ ಪುಣ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ಈ ಎರಡು ವಿಚಾರಗಳನ್ನು ತಿಳಿಸಿ ನಾನು ವಿರಮಿಸುತ್ತೇನೆ. ಶ್ರೀ ಮಹಾಲಕ್ಷ್ಮೀ ಸಮೇತ ಗುಂಜಾ ನರಸಿಂಹಸ್ವಾಮಿಯ ಸಂಪೂರ್ಣ ಅನುಗ್ರಹವಾಗಲಿ ಎಲ್ಲರಿಗೂ. ಹರಿ ಓಂ ಸ್ವಸ್ತಿ.
ದಿವೀವ ಚಕ್ಷುರಾತಲಂ ತತ್ಪ್ರಾತ್ರೋ ಹವ್ಯಭೋಜ್ಯಾಗ್ರಭಾಗಂ ತತ್ತವಿಂದದೆ ವಿಷ್ಣೋರ್ಗ್ಯಹಂ ಪರಮಂ ಬಲಂ ಸಂವ್ಯಾಪ್ಯಾಯ ನಂದರಾಯಾಯ ಸರ್ವತ್ವೋ ಮೋದಿರಾ ಸರ್ವಸ್ವಮುನರ್ಭವತಿ ಸರ್ವಸ್ಯಾಚ ವೇತ್ತೈ ಸರ್ವಸ್ಯ ಚಿತ್ತೈ ಸರ್ವಮೇವ ತೇನ ವಿಷ್ಣೋ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಕಾಮೇನ ಕಾಮಾಯ ಕಾಮೇಶ್ವರೋ ವೈ ಶ್ರವಣೋ ದದಾತು.